ನಮಸ್ಕಾರ ಮಿತ್ರರೇ, ಇವತ್ತು ನಾವು ಯಲ್ಲಾಪುರ ತಾಲೂಕು ಮಂಜ ಉಮ್ಮಚ್ಗಿಯ ನರೇಸರ ಆಳುವಂಥ ಒಂದು ಊರಿನಲ್ಲಿ ಇದ್ದೇವೆ. ಇಲ್ಲಿ ಬಂದುಬಿಟ್ಟು ಎರಡು ವರ್ಷದಿಂದ ಗ್ರೀನ್ ಪ್ಲಾನೆಟ್ ಬಯೋ ಪ್ರಾಡಕ್ಟ್ ಗೊಬ್ಬರ ಮತ್ತು ಪೋಷಕಾಂಶಗಳು ಲಿಕ್ವಿಡ್ ರೂಪದ್ದು ಮತ್ತು ಹರಳು ರೂಪದ ಎರಡೂ ರೀತಿಯ ಗೊಬ್ಬರವನ್ನು ಉಪಯೋಗಿಸ್ತಾ ಇದ್ದು, ಸಣ್ಣ ಗಿಡದಿಂದ ಹಿಡಿದು ಇಳುವರಿಗೆ ಸಂಬಂಧಪಟ್ಟು ಏನು ಉಪಯೋಗಿಸ್ತಾ ಇದ್ವು ಅವರನ್ನು ನಾವು ಅವರ ಅಭಿಪ್ರಾಯವನ್ನು ಒಂದು ತಗೊಂಬಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೆ. ನಮಸ್ಕಾರ, ತಮ್ಮ ಹೆಸರು, ಊರು?
ವಿವೇಕ್ ಹೇಳಿ, ಇದು Umachgi ತೋಟದ ಕಲ್ಲಳ್ಳಿ ಗ್ರಾಮ, ನರೇಸರ.
ಸರಿ, ತಮ್ಮ ಕೆಲಸ ತಾವು ಮಾಡೋದು?
ನಾನು ಆ್ಯಕ್ಚುಲಿ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇರೋದು, ಜೊತೆಗೆ ತೋಟನೂ ಒಂದು ಸ್ವಲ್ಪ ನೋಡ್ಕೊತಾ ಇದ್ದೆ, ತಾಯಿಯವ್ರು ನೋಡ್ಕೊ ಮೇಂಟೆನೆನ್ಸ್.
ಮೇಂಟೆನೆನ್ಸ್ ಮಾಡ್ಕೊಳ್ಳೋದು. ಸರಿ, ಈಗ ನೀವು ಈ ಗ್ರೀನ್ ಪ್ಲಾನೆಟ್ ಬಯೋ ಪ್ರಾಡಕ್ಟನ್ನು ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಿ ತೋಟಕ್ಕೆ?
ಎರಡು ವರ್ಷ ಹೆಚ್ಚು, ಎರಡು ಎರಡೂವರೆ ವರ್ಷದಿಂದ,
ಎರಡು ಎರಡೂವರೆ ವರ್ಷದಿಂದ ಉಪಯೋಗಿಸ್ತಾ ಇದ್ರಿ. ಇಲ್ಲಿ ಲಿಕ್ವಿಡ್ ಮತ್ತು ಗ್ಲಾನ್ಯೂರ್ ಎರಡು ರೀತಿಯಲ್ಲೂ ಉಪಯೋಗಿಸ್ತಾ ಇದ್ರಿ.
ಎರಡು ಎರಡು.
ಈ ನಿಮಗೆ ಲಿಕ್ವಿಡ್ ಮತ್ತು ಗೊಬ್ಬರ ಇದನ್ನು ಉಪಯೋಗಿಸ್ತಾದ ಮೇಲೆ ನಿಮಗೆ ಏನು ಬದಲಾವಣೆ ಕಂಡುಬಂತು ಈಗ ಸಣ್ಣ ಗಿಡದಿಂದ ಹಿಡಿದು ಗ್ರೌತಲ್ಲಿ? ಮತ್ತು
ಆರಂಭದಲ್ಲಿ ಸಣ್ಣ ಗಿಡಗಳು ಸ್ವಲ್ಪ ಹೆಡೆ ಕೆಂಪಾಗೋದು, ಆ ಥರ ಸಮಸ್ಯೆಗಳು ಸ್ವಲ್ಪ ಜಾಸ್ತಿ ಇತ್ತು. ಸೊ ಇದನ್ನು ಯೂಸ್ ಮಾಡಿದ ನಂತರ ಹೆಡೆಗಳೆಲ್ಲ ಚೆನ್ನಾಗಿ ಬರ್ತಾಯಿದ್ದು, ಗ್ರೀನ್ ಆಗಿ ಆಲ್ಮೋಸ್ಟ್ ಒಂದು ಆರು ತಿಂಗಳಲ್ಲೇ ಇಂಪ್ರೂವ್ಮೆಂಟ್ ಗೊತ್ತಾಗ್ತಾ ಇದ್ದು.
ಇದು ಈ ಎಲ್ಲ ಸಣ್ಣ ಗಿಡ ಇದ್ದಲ್ಲಿ ಇದು ಸಾಮಾನ್ಯ ಇದು ನಿಂಗಳ ಪ್ರಕಾರ ಎಷ್ಟು, ಇದು ಎಷ್ಟನೇ ವರ್ಷದ ಗಿಡ? ಇದು
ಇದು ಎರಡು ವರ್ಷ.
ಎರಡು ವರ್ಷದ ಗಿಡ ಇಷ್ಟು ಚೆನ್ನಾಗಿ ಗ್ರೌತ್ ಆಯಿತು.
ಹೌದು ಹೌದು,
ಇದಕ್ಕೆ ನಿಂಗೆ ಅದನ್ನು ಹೊರತುಪಡಿಸಿ ಕೊಟ್ಟಿಗೆ ಗೊಬ್ಬರ ಇಂಥದ್ದು ಏನಾದರೂ ಕೊಟ್ಟಿದ್ದರೆ? ಈಗ ಕೇವಲ ಗ್ರೀನ್ ಪ್ಲಾನೆಟ್ ಬಯೋ ಪ್ರಾಡಕ್ಟ್ ಗೊಬ್ಬರ ಮತ್ತು ಪೋಷಕಾಂಶಗಳನ್ನು ಕೊಟ್ಟಿದ್ದಿ.
ಇಲ್ಲ, ಏನೂ ಇಲ್ಲ, ಅದು ಮಾತ್ರ. ಹೌದು,
ಇಲ್ಲಿ ನೀವೇನಾದ್ರು ಹಳದಿ ರೋಗ ಇಂಥದಕ್ಕೆ ಏನಾದರೂ ಕೊಟ್ಟಿದ್ದು ಮಾಹಿತಿ ಅಂದರೆ ಇದ್ದ?
ಹ್ಞೂ, ಆ ಥರದ.
ಯಾಕಂತ ಕೇಳಿದ್ರೆ ಈಗ ಲಾಸ್ಟ್ ಟೈಮು ಹಳದಿ ರೋಗ ಬಂದದ್ದು ನಾನು ಇಲ್ಲಿ ಮಾಡಿದ್ದೆ, ನಾನೇ ಕೊಟ್ಟಿದ್ದಿತ್ತು.
ಹ್ಞೂ, ಹಾಂ,
ಎಲ್ಲೋ ಮಿತ್ರರೇ, ಇವರಿಗೆ ಸ್ವಲ್ಪ ಅದರಲ್ಲಿ ಪರಿಚಯ ಕಡಿಮೆ ಇದ್ದು, ಇವರ ತಾಯಿಯವರು ಇಲ್ಲಿರೋದು, ಅವ್ರು ಹೇಳಿ ಇದೆಲ್ಲ ಗಿಡಗಳಿಗೆ ನಮ್ಮ ವಿಡಿಯೋ ಕಳಿಸಿದ್ದೆ, ನೀವು ನೋಡಿದ್ದಿದ್ದನ್ನು. ಎಲ್ಲ ಒಂದು ಎರಡು ಎಡೆ ಹಳದಿ ಆಗ್ತಾಯಿತ್ತು. ಆದರೆ ಈಗ ಹಾಕಿ ಒಂದು ಆರು ತಿಂಗಳಾಯಿತು, ಜೂನಲ್ಲಿ ಹಾಕಿರುವಂಥದ್ದು. ಈಗೆಲ್ಲ ತುಂಬ ಹಸಿರಾಗಿ ಚೆನ್ನಾಗಿ ತಯಾರಾಗ್ತಾಯಿದ್ದು. ಖುಷಿ ವಿಷಯ ಏನಂತ ಕೇಳಿದ್ರೆ, ಇದೆಲ್ಲ ಎರಡು ವರ್ಷದ ಗಿಡ ಅಂದರೆ ನೋಡಿ ಮೂರು ಮೂರು ಗಣ್ಣು ಈಗಾಗಲೇ ಮೇಲೆ ಬರ್ತಾಯಿದ್ದು. ಹಾಗಾಗಿ ಈಗ ನಿಮ್ಮ ಅಭಿಪ್ರಾಯದಲ್ಲಿ ಮುಂದೆ ಇದನ್ನು ಪುನಃ ಪುನಃ ಯೂಸ್ ಮಾಡಿದ್ರೆ ನಿಮಗೆ ಒಳ್ಳೆಯ ಅಭಿವೃದ್ಧಿ ಆಗ್ತೊಳ್ಳುವಂಥ ಒಂದು ವಿಶ್ವಾಸ ಉಂಟಾ?
ಇದು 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 ಯೂಸ್ ಮಾಡಿ ಅಂದರೆ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತಾನೆ.
ನಿಮ್ಮ ಪ್ರಕಾರ ಈ ಗ್ರೀನ್ ಪ್ಲಾನೆಟ್ ಬಯೋ ಪ್ರಾಡಕ್ಟ್ ನಾವು ಹೇಳ್ಕೊಡ್ತೇವೆ ಚಲೋ ಗ್ರೋತ್ ಆಗ್ತು ಅಂತೇಳಿ ಸರಿ. ಈಗ ನಿಮ್ಮ ಪ್ರಕಾರ ಇದು ಎರಡು ವರ್ಷದ ಗಿಡ, ನಿಮ್ಮ ಪ್ರಕಾರ ಇದು ನಿಮ್ಗೆ ಅನಿಸಿಕೆ ಪ್ರಕಾರ ನಿಮ್ಗೆ ಇದು ಎಷ್ಟನೇ ಇನ್ನು ಎಷ್ಟನೇ ವರ್ಷಕ್ಕೆ ಫಲ ಬರ್ಬೋದು ಅಂತ ಅನ್ನಿಸ್ತು ನಿಮಗೆ ನಿಮ್ಮ ಅಭಿಪ್ರಾಯದಲ್ಲಿ
ಇನ್ನು ಮೂರರಿಂದ ನಾಲ್ಕು ವರ್ಷದ ಬರ್ಬೋದು.
ಬರುವಂತ ಅಂಥೇಳಿ? ಈಗ ನನ್ನ ಪ್ರಕಾರ ನಾವು ಹೇಳೋದು ಕನಿಷ್ಠ ನಾಲ್ಕರಿಂದ ಐದನೇ ವರ್ಷಕ್ಕೆ ಬತ್ತು ಅಂತ. ಇನ್ನು ಮೂರು ವರ್ಷ ನೀವು ಹೇಳಿ ಸರಿ ಇದ್ದು ಐದನೇ ವರ್ಷಕ್ಕೆ ಫಲ ಬರೋವು ಅಂದರೆ ಅದೇ ರೀತಿಯಾದಂಥ ನಾವು ಮೇಂಟೆನೆನ್ಸನ್ನು ಅಂದರೆ ಇದರಲ್ಲೇನು ಕರೆದು ನಿರ್ವಹಣಾ ಕ್ರಮ ಯಾವ ಸಮಯಕ್ಕೆ ಕೊಡವ ಆ ಕೊಟ್ಟಾಗ ಮಾತ್ರ ಗ್ರೋತ್ ಆಗೋದು.
ಕಂಟಿನ್ಯೂ ಮಾಡ್ತಾ ಹಾಂ
ಯಾವಾಗಲೂ ನಾವು ಮೇ, ಜೂನ್, ಫೆಬ್ರವರಿ, ಮಾರ್ಚ್ ಹಾಗಲ್ಲ. ಈಗ ನಾವೇನು ಹೇಳ್ತೇವೆ ನವಂಬರು ಮತ್ತು ಡಿಸೆಂಬರಲ್ಲಿ. ಈಗ ನೀವು ಪ್ರತಿ ವರ್ಷ ಈಗ ಎರಡು ವರ್ಷ ಆಯಿತು ನವಂಬರ್ ಡಿಸೆಂಬರಲ್ಲಿ ಕೊಡ್ತಾ ಇದ್ದೀರಿ ಅಂತ ನಾನು ಅಂದ್ಕೋತೆ.
ಹಾಂ,
ಹಾಗಾಗಿ ಇದು ಮಿತ್ರರೇ, ನಮ್ಮ ಆತ್ಮೀಯರು ಹೌದವರು, ಅವರ ಒಂದು ಅಭಿಪ್ರಾಯ ಇದು. ಈ ಗ್ರೀನ್ ಪ್ಲಾನೆಟ್ ಬಯೋ ಪ್ರಾಡಕ್ಟ್ ಕಂಪನಿಯ ಏನು ಬಯೋ ಪ್ರಾಡಕ್ಟ್ ಇದು, ಜೈವಿಕ ಸಾವಯವ ತಂತ್ರಜ್ಞಾನ, ನ್ಯಾನೋ ಮತ್ತು ಮೆಂಟಲ್ ಟೆಕ್ನಾಲಜಿಯಲ್ಲಿ ಇದು ಮಾಡಿರುವಂಥ ಇದು. ಈಗ ಎಲ್ಲರೂ ಸಾವಯವ ಕೃಷಿ ಅಂದರೆ ತುಂಬ ದೂರ ಹೋಗ್ತಾ, ಯಾಕಂದರೆ ಅದು ಎರಡು ವರ್ಷ ಬೇಕು, ಮೂರು ವರ್ಷ ಬೇಕು, ನಾಲ್ಕು ವರ್ಷ ಬೇಕು ಕ ಬದಲಾವಣೆ ಕಾಣಲಿಕ್ಕೆ ಅಂತೇಳಿ. ಆದರೆ ಈ ಒಂದು ರೈತರ ಅಭಿಪ್ರಾಯದಲ್ಲಿ ಇದು ನಮಗೆ ಎರಡೇ ವರ್ಷದಲ್ಲಿ ಇಷ್ಟು ಗ್ರೌತು. ನನ್ನ ಒಂದು ಅಂತ ಇದ್ರ ಪ್ರಕಾರ ನಾನಿಲ್ಲಿ ಈ ಒಂದು ಗೊಬ್ಬರ ಮತ್ತು ಪೋಷಕಾಂಶವನ್ನು ಕೊಡಬೇಕಾದ್ರೆ ಸಣ್ಣ ಸಣ್ಣ ಇತ್ತು ಗಿಡ, ಸ್ವಲ್ಪ ಕೆಂಪು ಕೆಂಪು ಕಲರಾಗಿ ಈ ಥರ ಕಂಡಿತ್ತು. ಆದರೆ ಇಷ್ಟು ಒಳ್ಳೆಯ ಗ್ರೌತ್ ಆಗ್ತಾಯಿದ್ದು ಮಿತ್ರರೇ. ಇದು ಈ ಒಂದು ಗೊಬ್ಬರ ಮತ್ತು ಪೋಷಕಾಂಶಗಳ ವಿಶೇಷತೆ. ಇದನ್ನು ಇಳುವರಿಗಾಗಲಿ ಅಥವಾ ಯಾವುದೇ ಒಂದು ಸನ್ನಿವೇಶಕ್ಕಾಗಲಿ ಸರಿಯಾದ ಸಮಯಕ್ಕೆ ಯೂಸ್ ಮಾಡ್ಕೊಂಡ್ರೆ ಒಳ್ಳೆಯ ಗ್ರೌತ್ ಆಯ್ತು ಅಂಥೇಳಿ ನಮ್ಮ ಒಂದು ಅಭಿಪ್ರಾಯ. ಮತ್ತು ನಿಮ್ಮಲ್ಲಿ ನಾವು ಕೇಳ್ಕೊಂಬೋದು ಅದೇ, ಸರಿಯಾದ ಸಮಯಕ್ಕೆ ನೀವು ನಿರ್ವಹಣಾ ಕ್ರಮವನ್ನು ಮಾಡಿ, ಯಾವತ್ತೂ ಹಾಕೊಳ್ಳೋದಕ್ಕಿಂತಲೂ ಹೇಳುವಂಥದ್ದು. ಮತ್ತು ಇದರಲ್ಲಿ ಎಲ್ಲ ರೀತಿಯ ರೋಗ ನಿರ್ವಹಣಕ್ಕೂ ಸಹ ಗೊಬ್ಬರ ಪೋಷಕಾಂಶಗಳಿರೋದ್ರಿಂದ ಈಗ ಹಳದಿ ರೋಗ ಇರ್ಬೋದು, ಕೊಳೆ ರೋಗ ಇರ್ಬೋದು, ಬೇರು ಕೊಳೆ, ರೂಟ್ ಫಂಗಸ್ಸು, ಆಮೇಲೆ ಇಲ್ಲಿ ಬೇರು ಹುಳಕ್ಕೂ ಸಹ ನಾವು ಕೊಟ್ಟಂಥ ಒಂದು ಅನುಭವ ಉಂಟು.
ಹೌದು ಹೌದು, ಬೇರೆ ಹುಳ.
ವಾಸ್ತವಿಕವಾಗಿ ಬೇರು ಹುಳಕ್ಕೆ ಕನಿಷ್ಠ ಮೂರು ಬಾರಿ ಹಾಕಬೇಕು ಅಂತ ಹೇಳ್ತಾರೆ ಎಲ್ಲರೂ. ಆದರೆ ನಾವು ಮಾತ್ರ ಒಂದೇ ಬಾರಿ ಇಲ್ಲಿ ಬೇರು ಹುಳಕ್ಕೆ ಕೊಟ್ಟಿದ್ದು, ಮತ್ತು ಎರಡನೇ ಬಾರಿ ಇಲ್ಲ. ಒಂದೇ ಬಾರಿ ರೋ ಬೇರು ಹುಳ ಕೊಟ್ಟಿದ್ದಕ್ಕೆ ನಾವು ಅದು ಕ್ಲಿಯರ್ ಆಗಿದೆ ಇಲ್ಲಿ.
ಮೂರೇ ಕಂಟ್ರೋಲ್ ಆಗಿದೆ, ಕಂಟ್ರೋಲ್ ಆಗಿದೆ.
ಆ ನಂತರದಲ್ಲಿ ಮರ ಹೋಗಿರುವಂಥ ಲಕ್ಷಣ ಎಲ್ಲೂ ಇಲ್ಲ.
ಇಲ್ಲ ಇಲ್ಲ.
ಸರಿ, ಇದು ನಮ್ಮ ರೈತರ ಅಭಿಪ್ರಾಯ. ನಮಸ್ಕಾರ.